ತುಮಕೂರಿನ ಪ್ರಿಯಾಂಕಾ ನಾಪತ್ತೆ ಕೇಸ್ನ ಕಂಪ್ಲೀಟ್ ಡೀಟೇಲ್ಸ್ ಈಗ ಗೊತ್ತಾಗ್ತಾ ಇದೆ. ಮೊದಲ ಹಂತದಲ್ಲಿ ಚಿಕ್ಕಮಗಳೂರಿನಲ್ಲಿ ಮದುವೆಯಲ್ಲಿ ಭಾಗಿಯಾಗಿದ್ದು, ನಾಪತ್ತೆಯಾದ ದಿನ ಮುಂಜಾನೆ ಪ್ರಿಯಾಂಕಾ ಇದೆಲ್ಲವನ್ನು ಪ್ಲಾನ್ ಮಾಡಿದ್ಲಂತೆ. ಗುರುವಾರ ಬೆಳಗ್ಗೆ 5 ಗಂಟೆಗೆ ಕುಣಿಗಲ್ನಿಂದ ಈಕೆ ಹೊರಟಿರ್ತಾಳೆ. ಕುಣಿಗಲ್ನಿಂದ ಬಸ್ ಹತ್ತಿ ಬೇಲೂರಿಗೆ ಬಂದಿದ್ಲು. ಪತಿ ಬೀಳ್ಕೊಡುವ ವೇಳೆ ಪ್ರಿಯಾಂಕಾ ಎಸ್ಕೇಪ್ ಆಗೋದಕ್ಕೆ ಪ್ಲಾನ್ ಮಾಡಿರ್ತಾಳೆ. ಬೇಲೂರಿಂದ ಅಮ್ಮ ಚಿಕ್ಕಮ್ಮನ ಜೊತೆ ಚಿಕ್ಕಮಗಳೂರಿಗೆ ಅಲ್ಲಿಂದ ಪ್ರಯಾಣ ಬೆಳೆಸಿರ್ತಾಳೆ. ಮತ್ತೆ ಚಿಕ್ಕಮಗಳೂರಲ್ಲಿ ಮದುವೆಯಲ್ಲಿ ಕೂಡ ಈಕೆ ಭಾಗಿಯಾಗಿರ್ತಾಳೆ. ಇನ್ನು ಕೆರೆ ಬಳಿ ಈಕೆಯ ಬಟ್ಟೆಗಳು ಮತ್ತೆ ಚಪ್ಪಲಿ ಸಿಕ್ಕಿರುತ್ತೆ. ಹೀಗಾಗಿ ಕೆರೆಯಲ್ಲಿ ಬಿದ್ದು ಮೃತಪಟ್ಟಿರಬಹುದು ಅಂತ ಪೊಲೀಸರು ಸಂಪೂರ್ಣ ಕೆರೆಯನ್ನ ಶೋಧ ಕಾರ್ಯ ನಡೆಸ್ತಾರೆ, ಜಾಲಾಡಿರ್ತಾರೆ. ಆದರೆ ಈಕೆಯ ಸುಳಿವೇ ಪತ್ತೆ ಆಗಿರೋದಿಲ್ಲ. ಅದಾದ್ಮೇಲೆ ಗೊತ್ತಾಗುತ್ತೆ ಈಕೆ ಜೀವಂತವಾಗಿದ್ದಾಳೆ ಅಂತ ಪೊಲೀಸ್ ಮೂಲಗಳೇ ಅದನ್ನ ಖಚಿತಪಡಿಸಿತ್ತು. ಮದುವೆ ಮುಗಿಸಿ ತಾಯಿ ಮನೆಗೆ ಬಂದಿದ್ದ ಪ್ರಿಯಾಂಕಾ ಬೇಲೂರಿನ ಮತ್ತಾವರದ ತಾಯಿ ಮನೆಯಲ್ಲಿದ್ದು ಅದಾದ್ಮೇಲೆ ಅಲ್ಲಿಂದ ವಾಪಸ್ ಊರಿಗೆ ಹೊರಡೋದಕ್ಕೆ ಮುಂದಾಗಿರ್ತಾಳೆ. ಈ ವೇಳೆ ತಾಯಿಯನ್ನ ತಬ್ಬಿಕೊಂಡು ಆಕೆ ಕಣ್ಣೀರು ಹಾಕಿರ್ತಾಳೆ. ಅದೇ ದಿನ ಸಂಜೆ 6:30ಕ್ಕೆ ಮತ್ತಾವರದಿಂದ ಪ್ರಿಯಾಂಕಾ ಬಸ್ ಹತ್ತಿರ್ತಾಳೆ. ಸಂಜೆ 7:07ಕ್ಕೆ ಬೇಲೂರಿಗೆ ಬಂದು ತಲುಪಿರ್ತಾಳೆ. ಪ್ರಿಯಾಂಕಾಲನ್ನ ಪಿಕಪ್ ಮಾಡೋದಕ್ಕೆ ಈ ಡೇವಿಡ್ ಬೈಕ್ನಲ್ಲಿ ಬಂದಿರ್ತಾನೆ. ಸೊ ಇಂಚಿಂಚು ಡೀಟೇಲ್ಸ್ ಗೊತ್ತಾಗ್ತಾ ಇದೆ ಈ ಪ್ರಕರಣದಲ್ಲಿ. ಈಗ ಪ್ರೇಮಿಗಳ ದಿನ, ಹೀಗಾಗಿ ಜೊತೆಯಾಗಿರ್ಬೇಕು ಅಂತ ಹೇಳಿ ಪ್ರಿಯಾಂಕಾ ಇಷ್ಟೆಲ್ಲ ಪ್ಲಾನ್ ಮಾಡಿದ್ಲಂತೆ. ದಾರಿ ಮಧ್ಯೆನೇ ಕಿಡ್ನಾಪ್ ಸೀನ್ ಕ್ರಿಯೇಟ್ ಮಾಡಿದ್ದು ಕೂಡ ಇದೇ ಕಿಲಾಡಿ ಪ್ರಿಯಾಂಕಾ. ಡೇವಿಡ್ ಜೊತೆಗಿದ್ಕೊಂಡೇ ದಾರಿ ಮಧ್ಯೆ ಕಿಡ್ನಾಪ್ ನಾಟಕ ಆಡಿದಾಳೆ. ಕೆರೆ ಬಳಿ ಟಾಪ್ ಪ್ಯಾಂಟ್ ಕಳಚಿ ಬಿಸಾಡಿದ್ದು ಇದೇ ಕಾರಣಕ್ಕೆ. ರಸ್ತೆಯಲ್ಲಿ ಬಟ್ಟೆ ಸಿಕ್ಕರೆ ಇಡೀ ದಿನ ಹುಡ್ಕಾಡ್ತಾರೆ ಅನ್ನೋದು ಆಕೆಯ ಪ್ಲಾನ್ ಆಗಿತ್ತು. ಸುಳಿವು ಸಿಗದಿದ್ರೆ ಕೊಲೆ ಮಾಡಿದ್ದಾರೆ ಅಂತ ಕೂಡ ಅಂದ್ಕೊಳ್ತಾರೆ. ಇದಿಷ್ಟು ಪ್ರಿಯಾಂಕಾ ರೂಪಿಸಿಕೊಂಡಿದ್ದಂಥ ಪ್ಲಾನ್. ಆದರೆ ಖತರ್ನಾಕ್ ಜೋಡಿಯ ಪ್ಲಾನ್ ಅನ್ನ ಖಾಕಿ ಪಡೆ ಟುಸ್ ಮಾಡಿದೆ. ಈ ಪ್ಲಾನ್ ಅನ್ನ ಭೇದಿಸ್ಬಿಟ್ಟಿದ್ದಾರೆ. ಅವತ್ತೇ Hassan ದಿಂದ ಕುಣಿಗಲ್ಗೆ ಬಂದಿದ್ದದ್ದು ಈ ಪ್ರಿಯಾಂಕಾ ಮತ್ತೆ ಡೇವಿಡ್. ಇವರ ಇಷ್ಟು ಪ್ಲಾನ್ ಯಾವುದೂ ಕೂಡ ಅವರು ಅಂದ್ಕೊಂಡ ಹಾಗೆ ವರ್ಕೌಟ್ ಆಗೋದಕ್ಕೆ ಪೊಲೀಸರು ಬಿಟ್ಟಿಲ್ಲ. ಡೇವಿಡ್ ಜೊತೆ ಮಾತಾಡೋದಕ್ಕೆ ಬೇರೆ ಸಿಮ್ ಬಳಕೆ ಮಾಡ್ತಾ ಇದ್ಲಂತೆ ಪ್ರಿಯಾಂಕಾ. CDR ಸಂಗ್ರಹಿಸೋದಕ್ಕೆ ಈಗ ಪೊಲೀಸರು ಮುಂದಾಗಿದ್ರು. ಆ ಎಲ್ಲ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. ಕೊನೆಗೆ ಒಂದೇ ಮೊಬೈಲ್ನಲ್ಲಿ 2 ಸಿಮ್ ಕಾರ್ಡ್ಗಳನ್ನ ಬಳಕೆ ಮಾಡ್ತಾ ಇದ್ಲು ಅನ್ನೋ ಅಂಶ ತನಿಖೆಯಿಂದ ಗೊತ್ತಾಗಿದೆ. ಸಂಪೂರ್ಣವಾಗಿ ಈ ಆಂಟಿಯ ಕಳ್ಳಾಟವನ್ನ ಖಾಕಿ ಟೀಮ್ ಬಯಲಿಗೆಳೆದಿದೆ.